ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಆರೆಂಜ್ ಬಗ್ಗೆ ಮಾತಾಡೋಣ. ಈ ಹಣ್ಣು ರುಚಿಕರವಾಗಿದ್ದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬನ್ನಿ, ಆರೆಂಜಿಂದ ಸಿಗುವ ಐದು ಪ್ರಮುಖ ಲಾಭಗಳನ್ನು ನೋಡೋಣ. ಮೊದಲನೆಯ ಲಾಭ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಆರೆಂಜ್ ವಿಟಮಿನ್ ಸಿ ಇದು ನಿಮ್ಮ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಚಳಿಗಾಲದಲ್ಲಿ ರೋಗಬಾಧೆ ತಡೆಯುತ್ತದೆ. ಎರಡನೆಯ ಲಾಭ, ಹೃದಯ ಆರೋಗ್ಯ. ಇದರಲ್ಲಿ ಪೊಟ್ಯಾಷಿಯಂ ಮತ್ತು ಫೈಬರ್ ಹೃದಯದ ರಕ್ತ ಸಂಚಾರವನ್ನು ಸುಧಾರಿಸುತ್ತದೆ, ಹೃದಯ ಸಂಬಂಧಿ ಸಮಸ್ಯೆಗಳಿಗೆ ಸಹಾಯ ಮಾಡುತ್ತದೆ. ಇನ್ನು ಮೂರನೆಯ ಲಾಭ, ಜೀರ್ಣಶಕ್ತಿ ಸುಧಾರಣೆ. ಆರೆಂಜ್ ಹಸಿವಿಗೆ ಸಹಾಯ ಮಾಡುತ್ತದೆ ಮತ್ತು ಜೀರ್ಣಕ್ರಿಯೆಗಳನ್ನು ಇದು ಉತ್ತಮಗೊಳಿಸುತ್ತದೆ. ನಾಲ್ಕನೆಯ ಲಾಭ, ತ್ವಚೆ ಮತ್ತು ಕೂದಲು ಆರೋಗ್ಯ. ಇದರ ಆಂಟಿ ಆಕ್ಸಿಡೆಂಟ್ಗಳು ತ್ವಚೆಯನ್ನು ಕಂಗೊಳಿಸುತ್ತವೆ, ಕೂದಲು ಬಲವಾಗಿ ಬೆಳೆಯಲು ಇದು ಸಹಾಯ ಮಾಡುತ್ತದೆ. ಐದನೆಯ ಲಾಭ, ತೂಕ ನಿಯಂತ್ರಣ. ಕ್ಯಾಲೋರಿ ಕಡಿಮೆ, ಫೈಬರ್ ಹೆಚ್ಚು. ಆರೆಂಜ್ ತಿನ್ನುವ ಮೂಲಕ ಹಸಿವನ್ನು ಕಡಿಮೆ ಮಾಡಿ ತೂಕವನ್ನು ನಿಯಂತ್ರಿಸಬಹುದು. ಹೀಗಾಗಿ ನಿಮ್ಮ ದಿನನಿತ್ಯ ಆಹಾರದಲ್ಲಿ ಆರೆಂಜ್ ಸೇರಿಸಿ, ದೇಹ, ಮನಸ್ಸು ಮತ್ತು ಆರೋಗ್ಯಕ್ಕೆ ಲಾಭವನ್ನು ಪಡೆಯಿರಿ.